ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಕೊನೆ ನಮ್ಮ ಕಾಶಿ ಎಲ್ಲ ಗಯಾಗೆಲ್ಲ ಹೋಗಿದ್ವಲ್ಲ, ಅಲ್ಲಿ ಕೊನೆ ದಿನ ವಾರಣಾಸಿ ಸುತ್ತಲೂ ಎಲ್ಲ ಕಡೆ ನೋಡ್ಕೊಂಡು ಬಂದ್ವಿ. ಆ ವಾರಣಾಸಿಯ ಸುತ್ತಲೂ ಏನೇನಿದೆ, ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ನಾವು ಈಗ ಮೊದಲು ಹೋಗ್ತಾ ಇರೋದು ಬನಾರಸ್ ಹಿಂದೂ ಯೂನಿವರ್ಸಿಟಿ ಅಂತ ಇದೆ. ತುಂಬ ಫೇಮಸ್, ನಿಮಗೂ ಎಲ್ಲರಿಗೂ ಗೊತ್ತಿರುತ್ತೆ. ಎಷ್ಟೆಷ್ಟು ಒಳ್ಳೊಳ್ಳೆ ನಮ್ಮ ರಾಧಾಕೃಷ್ಣನ್ ಅವರಾಗಲಿ ಅವರೆಲ್ಲ ಓದಿರೋದು ಸಹ, even Abdu A P J Abdul Kalam ಅವರೆಲ್ಲ ಇನ್ ಈ ಯೂನಿವರ್ಸಿಟಿಯಲ್ಲೇ ಓದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ಯಾಂಪಸ್ಸು ಡಿಫ್ರೆಂಟ್, ಬೇರೆ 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 ಫ್ಯಾಕಲ್ಟಿಗಳದ್ದೆಲ್ಲ ಇದೆ. ಒಟ್ಟಿನಲ್ಲಿ ದೊಡ್ಡ ಕ್ಯಾಂಪಸ್ಸು, ತುಂಬ ಚೆನ್ನಾಗಿದೆ. ಫೌಂಡ್ ಮಾಡಿದವರು home rule leader Annie Besant ಅಂತೆ. ಆಮೇಲೆ ಮದನ್ ಮೋಹನ್ ಮಾಲ್ವಿಯಾ ಅವರು ಅದನ್ನು ಕರೆಕ್ಟಾಗಿ ಕಟ್ಟಿ ಎಲ್ಲ ಮಾಡಿ ಮಾಡಿದ್ದು ನೈನ್ಟೀನ್ ಸಿಕ್ಸ್ಟೀನಲ್ಲಿ, ಫೋರ್ತ್ ಫೆಬ್ರವರಿ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಇದನ್ನು ಇನಾಗ್ಯುರೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಮೂವತ್ತು ಸಾವಿರದ ಆರುನೂರ ತೊಂಬತ್ತೆಂಟು ಜನ ಸ್ಟೂಡೆಂಟ್ಸ್ ಈಗ ಇದ್ದಾರಂತೆ. ಅದರಲ್ಲಿ ಫಾರಿನ್ ಈವನ್ ಬೇರೆ ಕಂಟ್ರಿಗಳಿಂದೆಲ್ಲ ಬಂದವರೇ ಎಷ್ಟೊಂದು ಜನ ಇದ್ದಾರೆ. ಇಲ್ಲಿ ಹಿಂದಿ, ಇಂಗ್ಲೀಷ್ ಎರಡು ಲ್ಯಾಂಗ್ವೇಜನ್ನು ಇದೆ. ಸಾವಿರದ ತೌಸಂಡ್ ತ್ರೀ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಏಕರ್ಸಲ್ಲಿ ಇದು ಬಿಲ್ಟ್ ಆಗಿದೆಯಂತೆ. So this is the largest residential university in Asia. ಅಂದರೆ ಅಷ್ಟು ಏಷ್ಯಾ ಕಂಟ್ರಿಗೇ ಲಾರ್ಜೆಸ್ಟ್ ಅಂತ ಹೇಳಿಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಎಷ್ಟು ಏನು ಥರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ಒಳ್ಳೊಳ್ಳೆ ಮರಗಳು, ನಡ್ಕೊಂಡು ಹೋಗೋಕ್ಕೆ ಸಹ ಚೆನ್ನಾಗಿರತ್ತೆ. ಎಲ್ಲ ಇಲ್ಲಿ ಎಲ್ಲ ಫ್ಯಾಕಲ್ಟಿನೂ ಇದೆ. ಆರ್ಟ್ಸ್, ಕಾಮರ್ಸ್, ಪಿ ಜಿ, ಯಾವ್ಯಾವ ಇದಕ್ಕೆ ಬೇಕಾದರೂ ಎಲ್ಲನೂ ಇದೆ. ಹಾಗೆ ಈಗ I I T ಸಹ, B H U, I I T B H U ಸಹ ಇನಾಗ್ಯುರೇಟ್ ಆಗಿದೆ. ಅದು ಯಾವಾಗ ಅಂತಂದರೆ ಸ್ವಲ್ಪ ಇತ್ತೀಚೆಗೆ Indian Institute of Technology I I T ಅದು ಟೂ ತೌಸಂಡ್ ಟ್ವೆಲ್ಲಲ್ಲೋ ಏನೋ ಆಗಿದೆಯಂತೆ. ಸೊ ಅಷ್ಟು ಚೆನ್ನಾಗಿದೆ ಒಳಗಡೆ. ಇದನ್ನು ಅದೇ ಹೇಳಿದ್ನಲ್ಲ ಆಗಲೇ, ಮದನ್ ಮೋಹನ್ ಮಾಲ್ವೀಯ ಅವರು ಆ ಯೂನಿವರ್ಸಿಟಿಗೆ ಬಂದಿದ್ದು ಕೊಟ್ಟಿದ್ದು. ಅವ್ರ ಜೊತೆ ಅದೇ ಮಹಾರಾಜ ರಾಮೇಶ್ವರದ್ದು ರಾಮೇಶ್ವರ್ ಸಿಂಗ್ ಅಂತ ಅವರು ಇಲ್ಲೇ ಕಾಶಿಯ ಇದು. ಹಾಗೆ ಪ್ರಭು ನಾರಾಯಣ್ ಸಿಂಗ್, ಹೀಗೆ ಇವ್ರು ಯಾರ್ಯಾರೋ ಲ್ಯಾಂಡನ್ನು ಡೊನೇಟ್ ಮಾಡಿದ್ದಾರೆ. ಎಲ್ಲ ಸೇರಿಬಿಟ್ಟು ಇಷ್ಟು ದೊಡ್ಡ ಯೂನಿವರ್ಸಿಟಿನ ಕಟ್ಟಿದ್ದಾರೆ. ಒಳಗಡೆ ಲೈಬ್ರರಿ, ಹಾಸ್ಪಿಟಲ್, ಈಗಿನ ಇದು ಸೈಬರ್ ಇದು ಓದೋಕ್ಕೆ ಸಹ ಸೈಬರ್ ಕ್ರೈಮ್ ವಿಷಯದ ಫ್ಯಾಕಲ್ಟಿ ಸಹ ಇದೆ ನೋಡೋಕ್ಕೆ. ಸುಂದರ್ಲಾಲ್ ಹಾಸ್ಪಿಟಲ್ ಅಂತ ದೊಡ್ಡ ಕ್ಯಾಂಪಸ್ ಇದೆ. ನೈಂಟಿ ಸಿಕ್ಸ್ ಬೆಡ್ಸ್ ಏನೋ ನೈನ್ ಹಂಡ್ರೆಡ್ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ ಇತ್ತೀಚೆಗೆ. ಸೊ ಈ ರೀತಿ ಟ್ವೆಂಟಿ ನೈ ಸುಮಾರು ಯಾವಾಗಲೂ ನೈ ಫಸ್ಟು ಎಸ್ಟಾಬ್ಲಿಷ್ ಆಗಿದ್ದು ನೈಂಟಿ ಸಿಕ್ಸ್ ಬೆಡ್ಸಿಂದ, ಆಮೇಲೆ ನೈನ್ ಹಂಡ್ರೆಡ್ ಬೆಡ್ಸ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೀಗೆ ಬೇರೆ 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 ಫೌಂಡೇ ಎಲ್ಲನೂ ಇಲ್ಲಿದೆ. ಹಾಗೆ ಒಳಗಡೆ ಇನ್ನು ಹೋದರೆ ವಿಶ್ ಕಾ ವಿಶ್ವನಾಥ ಮಂದಿರ್ ಸಹ ಇದೆ. ಅದನ್ನು ಸಹ ಅಷ್ಟೇ ತುಂಬ ಚೆನ್ನಾಗಿದೆ. ಅದರ ಎಡಗೆ ಎದುರುಗಡೆ ಇದೆ ನೋಡಿ, ನಾವು ಬಂದ್ವಿ. ಇದ್ರ ಎದುರುಗಡೆ ಅವ್ರದ್ದು ಮದನ್ ಮೋಹನ್ ಮಾಲ್ವೀಯ ಅವರದ್ದು ದೊಡ್ಡ ಸ್ಟ್ಯಾಚ್ಯೂ ಇದೆ. ಅವರೇ ಅದನ್ನು ಎಸ್ಟಾಬ್ಲಿಷ್ ಮಾಡಿರೋದಲ್ಲ, ಅದಕ್ಕೋಸ್ಕರ ತುಂಬ ಈ ಒಳಗಡೆ ಹೋಗೋಕ್ಕೆ ಹೋಗುವಾಗಲೂ ಅಷ್ಟೇ ಎಷ್ಟು ಪ್ರಶಾಂತವಾಗಿ. ನಾವಂತೂ ಬೆಳಿಗ್ಗೆ ಬೇಗ ಒಂದು ಸೆವೆನ್ ತರ್ಟಿ ಹಂಗೆಲ್ಲ ಇದ್ವೇನೋ ಅಲ್ಲಿ. ಸೊ ಹಾಗಾಗಿ ಇನ್ನೂ ಎಳೇ ಬಿಸಿಲು, ತುಂಬ ಚೆನ್ನಾಗಿತ್ತು. ಮೇನ್ ಟೆಂಪಲ್ ಇದು ವಿಶ್ವ ಕಾಶಿ ವಿಶ್ವನಾಥಂಗೆ. ಆದರೆ ಒಳಗಡೆ ಇನ್ನೂ ಎಲ್ಲನೂ ಲೈಕ್ ರಾಮ, ಹನುಮಾನ್ಗೆ, ಆಮೇಲೆ ಹೀಗೆ ಗಣೇಶ, ಎಲ್ಲ ದೇವರುಗಳನ್ನು ಸಹ ಒಳಗಡೆ ಇದೆ. ಇಲ್ಲೆಲ್ಲ ಕೆಲವು ಸ್ಟೂಡೆಂಟ್ಸು ಇರ್ತಾರೆ ಅನಿಸುತ್ತೆ, ಬೇರೆ ಔಟ್ಸೈಡರ್ಸು ಬಂದಿರ್ತಾರೆ. ಎಲ್ಲ ಕುತ್ಕೊಂಡು ಆಮೇಲೆ ಭಜನೆ ಆಗ್ತಾ ಇರುತ್ತೆ, ಧ್ಯಾನ ಮಾಡ್ತಾ ಇರ್ತಾರೆ. ಹೀಗೆ ತುಂಬ ಚೆನ್ನಾಗಿರುತ್ತೆ ಕ್ಯಾಂಪಸ್ಸೇ ಒಟ್ಟಿನಲ್ಲಿ. ಒಳಗಡೆ ಇದು ಒಟ್ಟು ಒಳಗಡೆ ಬಿ ಹೆಚ್ ಯು ಒಳಗಡೆನೇ ಇರೋದು. ನೋಡಿ ಎಷ್ಟು ಜನ ಇದ್ದಾರೆ. ಅದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಸೈಲೆಂಟಾಗಿರುತ್ತೆ ಒಟ್ಟಿನಲ್ಲಿ. ಅಲ್ಲಿ ವಿಶ್ವನಾಥನ ಹತ್ರ ನನಗೆ ಫೋಟೋ ತೆಕ್ಕೊಳ್ಳೋಕೆ ಬಿಡಲಿಲ್ಲ. ಆಮೇಲೆ ಬೇರೆ ಕಡೆ ಎಲ್ಲ ಕೆಲವು ತೆಕ್ಕೊಂಡಿದ್ದೀನಿ ಅಷ್ಟೇ. ರಾಮ, ಇದು ರಾಮ, ಆಮೇಲೆ ಹನುಮಾನ್, ಗಣೇಶ, ಎಲ್ಲ ದೇವರು ಇದ್ದಾರೆ. ವಿಶಾಲವಾಗಿ ತುಂಬ ಚೆನ್ನಾಗಿದೆ ಒಳಗಡೆ ನೋಡಲಿಕ್ಕೆ. ನೋಡಿ ಅಲ್ಲಿ ದೇವಸ್ಥಾನದಿಂದ ಹೊರಗಡೆ ಈ ಕಡೆ ಬಂದರೆ ಅಲ್ಲೂ ಸಹ ಹಾಗೆ ಮಂಟಪದ ಥರ ಎಲ್ಲ ಇದೆ. ಅಲ್ಲಿ ಒಳಗಡೆ ಹೋದ್ರೇನು ಹೀಗೆ ನೋಡಿ, ಇಲ್ಲಿ ಗಣೇಶ್, ಇದು ಶಿವನೇ, ನಂದಿ. ಇಲ್ಲೊಂದು ಒಳಗಡೆ ಬೇರೆ ಇರುತ್ತೆ, ಅದಲ್ಲಿ ಅದು ಬಿಟ್ಟು ಹೊರಗಡೆ ಇನ್ನೊಂದು ಶಿವನ ದೇವ ದೇವಸ್ಥಾನನೇ. ನಂದಿ ಕಿವಿಯಲ್ಲಿ ಏನು ಹೇಳಿದ್ರು ಅದು ಆಗತ್ತೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ ಇದನ್ನು ಸಹ. ಅಲ್ಲಿಂದ ಈ ಕಡೆ ಬಂದರೆ ನಾನು ಹೇಳಿದ್ನಲ್ಲ, ಇವರೇ ಮದನ್ ಮೋಹನ್ ಮಾಲ್ವಿ ಅವರದ್ದು ದೊಡ್ಡ ಸ್ಟ್ಯಾಚ್ಯೂ. ಅವ್ರು ಫೌಂಡ್ ಮಾಡಿದ್ದು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಏನೇನು ಯಾವಾಗ ಮಾಡಿದ್ರು ಅವರು, ಯಾವ ಇಸ್ವಿಯಲ್ಲಿ ಅವ್ರು ಹುಟ್ಟಿ ಎಷ್ಟು ವರ್ಷ ಇದ್ದರು ನೋಡಿ. ಅವರು ಏಯ್ಟೀನ್ ಸಿಕ್ಸ್ಟಿ ಒನ್ನಿಂದ ನೈನ್ಟೀನ್ ಫಾರ್ಟಿ ಸಿಕ್ಸ್ವರೆಗೂ ಏನೋ ಅವರು ಇದ್ದಿದ್ದು. ಸೊ ಬನಾರಸ್ ಹಿಂದೂ ಯೂನಿವರ್ಸಿಟಿ ನೋಡಿ, ಇದೆಲ್ಲ founder of Banaras Hindu University. So ಇಂಥ ದೊಡ್ಡ ಯೂನಿವರ್ಸಿಟಿನ ಫೌಂಡ್ ಮಾಡಿರೋರು ಎಷ್ಟು ಗ್ರೇಟ್ ಅಂತ ಅನ್ನಿಸ್ಬಿಡುತ್ತೆ. ಅಲ್ಲೇ ಹೀಗೆ ಬೇರೆ ಬೇರೆ ಎಲ್ಲ ಟೆಂಪಲ್ ಇದೆ. ಅಲ್ಲೊಳಗೆ ಮತ್ತೆ ಎಷ್ಟೊಂದಿದೆ.
ರಾಧಾಕೃಷ್ಣ ಎಲ್ಲ ಇದೆ. ಅದಾದಮೇಲೆ ನಾವು ಇನ್ನೊಂದು ಸ್ಪೆಷಲ್ ಒಂದು ಕೌಡೆ ಮಾತಾ ಅಂತ ಹೇಳಿಬಿಟ್ಟು, ಕೌಡಿ ಮಾತಾ ಅಂತ ಇದು ನೋಡಿ, ಕವ ಕವಡೆಗಳು ಇದನ್ನು ಆ ದೇವಿಗೆ ಕೊಟ್ಬಿಟ್ಟು ನಾವೇನು ಕೇಳಿಕೊಂಡ್ರೂ ಆಗುತ್ತೆ. ಕವಡೆ ನಿನಗೆ ಕಾಶಿ ಯಾತ್ರೆ ಫಲ ನನಗೆ ಅಂತೇನೋ ಹೇಳಿ ಕೊಡಿ ಅಂತ ಹೇಳ್ತಾರೆ. ಮೇಲೆ ಅಲ್ಲಿ ಅದೇ ಟೆಂಪಲ್, ಒಂದು ಸಣ್ಣ ಟೆಂಪಲ್ಲು, ಬಟ್ ಅದು ಸಹ ಹಾಗೆ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಸೊ ಇಲ್ಲೊಂದು ಹನುಮಾನ್ ಇದಿದೆ. ಆಮೇಲೆ ಇದ್ರ ಮಧ್ಯೆ ಒಂದು ಸಂಕಟ ಮೋಚನ ಹನುಮಾನ್ ಮಂದಿರಕ್ಕೆ ಹೋದ್ವಿ. ತುಳಸಿ ದಾಸರೆಲ್ಲ ಇದ್ದಾರೆ, ಬಟ್ ಅಲ್ಲಿ ಒಳಗೆ ಬಿಟ್ಟು ಏನು ಫೋಟೋ ತೆಕ್ಕೊಳ್ಳೋಕೆ ಬಿಡೋದಿಲ್ಲ. ಸೊ ಇಲ್ಲೇನೆ ನೋಡಿ ಹೊರಗಡೆ ಹಸುಗಳೆಲ್ಲ ಇರುತ್ತೆ. ಗೋಗ್ರಾಸ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಬೋದು. ತುಂಬ ಹಸುಗಳನ್ನೆಲ್ಲ ಸಾಕಿದ್ದಾರೆ ಅಲ್ಲಿ. ಒಟ್ಟಿನಲ್ಲಿ ಇದು ಎಲ್ಲ ಒಂಥರ ಬೇರೆ ಹೊಸ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅದಾದಮೇಲೆ ನಾವೊಂದು ಟೆಂಪಲ್ ಹೋದ್ವಿ, ಸಹಸ್ರಲಿಂಗ ಅಂತ ಹೇಳಿಬಿಟ್ಟು. ಎಷ್ಟೊಂದು ನೋಡಿ ಇಲ್ಲಿ ಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. ಹಾಗೆ ಹಿಂದ್ಗಡೆ ಎಲ್ಲ ಬೇರೆ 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 ದೇವರುಗಳದ್ದು ವಿಗ್ರಹ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಅಲ್ಲಿ ವಾರಣಾಸಿಲಿ. ಸೊ ಇವೆಲ್ಲ ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಒಟ್ಟಿನಲ್ಲಿ ಈ ಟೆಂಪಲ್ಲು ಅಷ್ಟೇ, ಇಲ್ಲೂ ಅಷ್ಟೇ ಪರಶು. ಕೊನೆಗೆ ಇದು ವಾರಣಾಸಿಯ ಏರ್ ಏರ್ ಏರ್ಪೋರ್ಟ್ ಇದು. ನಮ್ಮ ಬೆಂಗಳೂರಿಗೂ ಇಲ್ಲಿ ಅಲ್ಲಿಗೂ ಕಂಪೇರ್ ಮಾಡಿದ್ರೆ ಏನಂದರೆ ಏನೂ ಇಲ್ಲ, ತುಂಬ ಚಿಕ್ಕ ಒಂದು ಏರ್ಪೋರ್ಟಲ್ಲಿ. ಅಲ್ಲೇನು ಅಲ್ಲಿಂದ ಹೋಗೋರು ಯಾರು ಬೇರೆ ಇನ್ನೇನಕ್ಕೆ ಇರೋದಿಲ್ವಲ್ಲ, ಅಲ್ಲಿಗೆ ಬಂದವ್ರು ಹೋಗ್ತಿರ್ತಾರಷ್ಟೆ. ಅಲ್ಲಿ ಚಿತ್ರಗಳು ಎಲ್ಲ ತುಂಬ ಚೆನ್ನಾಗಿದೆ. ಘಾಟ್ಗಳಲ್ಲಿ ಘಾಟದೆಲ್ಲ ಅದೇ ಏನು ನಾವು ಗಂಗಾ ಘಾಟಲ್ಲಿ ನೋಡ್ತೀವೋ the same ಅಲ್ಲೂ ಸಹ ಇದೆ. ಅಲ್ಲಿಂದ ಅವತ್ರ ಹೊರಟು ನಾವು ರಾತ್ರಿ ಮತ್ತೆ ಬೆಂಗಳೂರಿಗೆ, ನಮ್ಮ ಬೆಂಗಳೂರಿಗೆ ಬಂದುಬಿಟ್ವಿ. So anyhow it was memorable. Like ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.